Hi friends, welcome back to my YouTube channel Dhanvi Kannada vlog. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು, ನನ್ನ ಹಸ್ಬೆಂಡು, ಪಾಪು, ಅಪ್ಪ, ಅಮ್ಮ ಎಲ್ಲರೂ ದೇವಸ್ಥಾನಕ್ಕೆ ಅಂತ ಹೊರಟಿದ್ದೀವಿ. ಯಾವ ದೇವಸ್ಥಾನ ಅಂದರೆ ಕೊಲ್ಲಾಪುರದಮ್ಮ, ಪಟ್ಲದಮ್ಮ ಮತ್ತು ಹಳೆ ಊರಮ್ಮ ಅಂತ. ನಮ್ಮ ತಾಯಿ ತವರು ಮನೆ ಬಂದು ಹಳೆ ಊರು, ಅಲ್ಲೇ ಆ ದೇವಸ್ಥಾನ ಇರೋದು ಹಳೆ ಊರಮ್ಮ ಅಂತ. ತುಂಬ ಪವರ್ಫುಲ್ ದೇವರು, ಅದಕ್ಕಾಗಿ ಹೊರಟಿದ್ದೀವಿ ಹರಕೆ ತೀರಿಸೋದಕ್ಕೆ ಅಂತ. ಇಲ್ಲಿ ಪೂಜಾ ಸಾಮಗ್ರಿಗಳನ್ನ ತಗೋಬೇಕು ಅಂತ ಹೋಗೋ ದಾರಿಲೇ ಇಲ್ಲಿ ಚೌಡೇಶ್ವರಿ ಗಂದಿಗೆ ಅಂಗಡಿ ಅಂತ ಇಲ್ಲಿಗೆ ಹೋಗಿದ್ವಿ ನಾವು. ತುಂಬ ತುಂಬ ದೊಡ್ಡದು ಅಂಗಡಿ, ಎಲ್ಲ ಪೂಜಾ ಸಾಮಗ್ರಿಗಳು ಸಹ ಸಿಗುತ್ತೆ. ಇಂಥ ಐಟಮ್ ಸಿಗಲ್ಲ ಅಂತ ಏನಿಲ್ಲ, ಪ್ರತಿಯೊಂದೂ ಸಿಗುತ್ತೆ. ಅದಕ್ಕಾಗಿ ಹೋಗಿದ್ವಿ. ನಮ್ಮಮ್ಮ ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದರೆ ನಾನು ಮಡ್ಲಕ್ಕಿ ಕೊಡ್ತೀನಿ ಅಂತ ಹರ್ಸ್ಕೊಂಡಿದ್ರು. ಅದಕ್ಕಾಗಿ ಮಡ್ಲಕ್ಕಿ ಐಟಮ್ಗಳನ್ನ ತೊಗೊತಾ ಇದ್ದೀವಿ. ಅಕ್ಕಿ, ಬೆಲ್ಲ, ಕೊಬ್ಬರಿ, ಬಳೆ, ಸೀರೆ, ಹೂವು, ಕಾಯಿ ಮತ್ತು ಪೂಜೆ ಸಾಮಗ್ರಿಗಳನ್ನ ಏನೇನು ಬೇಕೋ ಎಲ್ಲನೂ ತೊಗೊತಾ ಇದ್ವಿ. ತೊಗೊಂಡಾದ ನಂತರ ಹೊರಟ್ವಿ. ಹೋಗೋ ದಾರೀಲಿ ಏನಾಯ್ತಪ್ಪ ಅಂದರೆ, ನಾನು ನಮ್ಮ ಅಮ್ಮನ್ನ ಕೇಳ್ತಾ ಇದ್ದೆ, ಅಮ್ಮ ಕತೆ ಹೇಳು, ಏನು ಹೇಗೆ ಹಳೆ ಊರಮ್ಮ ಉದ್ಭವ ಆಗಿದ್ದು, ಯಾವ ರೀತಿ ಆಗಿದ್ದು ಉದ್ಭವ ಅಂತ ಕೇಳಿದ್ದಕ್ಕೆ ನಮ್ಮಮ್ಮ ಕತೆ ಹೇಳ್ತಾ ಇದ್ದಾರೆ, ನೀವು ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಸ್ಟಾರ್ಟ್. ಅಮ್ಮ ಒಂದು ಸಲ ಹೇಳಿದರು, ಅದು ಮರ್ತೋಗಿತ್ತು, ಸೊ ನೀವು ತಿಳ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ.
ಗುಡ್ಡೆ ಹೋಯ್ತಾ ಸಿಗ್ತದೆ.
ಹಾಂ
ಆ ಮಂಡಿ ಗುಡ್ಡಲ್ಲಿ
ಹಾಂ
ಕಾಲು ಚಾಚ್ಕೊಂಡು, ತಲೆ ಕೆಚ್ಕೊಂಡು, ಇದು ಕೊಪ್ರಿಕೆ ಇಕ್ಕೊಂಡು ಕಾಲನ್ನೇ ಇಕ್ಕಿದ್ದಂತೆ ಇದು ಬೇಸಕ್ಕೆ ಹೆಣನ.
ಹಾಂ ಹಾಂ, ಅವ್ರ ಕಾಲ್ನೇ?
ಇವಳ ಕಾಲ ಬೇಸ್ಕೊಂಡು ತಿಂತಾ ಇದ್ಲಂತಲ್ಲ ಸಿದ್ಧಲಿಂಗೇಶ್ವರ.
ಹಾಂ ಹಾಂ
ಇದು ಬಂಗಿ ಸೇದ್ಬೇಕಾಯ್ತಂತೆ, ಎಲ್ಲ ಅವ್ರು ಹಿಂಗೆ ಎಲ್ಲ ಪಯಣ ಹೋಗ್ತಿದ್ರಂತೆ.
ಹಾಂ
ಆ ಬಂಗಿ ಸೇದ್ಬೇಕಾಯ್ತಂತೆ, ಇದು ಬೆಂಕಡ್ಡೆ ಸಿಗ್ಲಿಲ್ವಂತೆ.
ಹಾಂ
ಆಮ್ಯಾಕೆ ಈ ಬೆಟ್ಟದಲ್ಲಿ, ಮಂಡಿಗುಡ್ಡ ಬೆಟ್ಟದಲ್ಲಿ ಒಂದು ಚೂಜಿದ ಹತ್ರ ಚೂಜಿದ ದಪ್ಪ ಹೊಗೆ ಹೋಯ್ತಾಯ್ತಂತೆ.
ಹೋಗೆ ಹೋಯ್ತು. ಹಾಂ
ಆಮೇಲೆ ಇದೇನು ಇದರಲ್ಲಿ ಎಲ್ಲೂ ಹೋಯ್ತಾ ಇಲ್ಲ, ಇಲ್ಲಿ ಹೋಯ್ತದಲ್ಲ ಅಂದ್ಬಿಟ್ಟು ಸಿದ್ಧಲಿಂಗೇಶ್ವರ ಅಲ್ಲಿಗೆ ಹೋದ್ನಂತೆ.
ಹಾಂ
ಅಲ್ಲಿಗೆ ಹೋಗಿ ಅವಾಗ ನೋಡಿದ್ರೆ ಇವು ಚಾಚ್ಕೊಂಡು ತಲೆ ಕೆದ್ಕೊಂಡು ಕೊಬ್ಬರಿಕಾಯಲ್ಲಿ ಎಣ್ಣೆ ಬೇಯಿಸ್ಕೊಂಡು ತಿಂತಾ ಇದ್ಲಂತೆ.
ಹಾಂ
ಆವಾಗ ಅವನ ಕತ್ತಲಿರೋ ಹಾರನೇ ತೆಗೆದು ಲಿಂಗನ ಆಳವರಮ್ಮಂಗೆ ಹಾಕದ್ನಂತೆ.
ಹಾಂ ಹಾಂ ಹಾಂ
ಹಿಂದ್ಲಿಂದ ಮುಂದ್ಲಿಂದ ಹೋದ್ರೆ ತಿಂದು ಬಿಟ್ರೆ ತಿಂದಾಕ್ಬಿಡ್ತಾಳೆ ಅಂದ್ಬಿಟ್ಟು ಹಿಂದ್ಲಿಂದ ಹೋಗಿ ಹಾಕದ್ನಂತೆ.
ಹಾಂ
ಅದು ಆವಾಗಿಂದ ಹೆಣ ತಿನ್ನೋದು.
ಹಾ, ಹೇಳಿ ಹೇಳಿ ಹೇಳಿ.
ಮತ್ತೆ ವರ್ಷಕ್ಕೊಂದ್ಸರಿ ಕಂಬ ಹಾಕಿದಾಗ
ಹ್ಞೂ
ಮೂವತ್ತ್ಮೂರಲ್ಲಿ ಯಾರು ಸಾಯ್ತಾರೆ ಹಂಗೆ.
ಓ.
ಹ್ಞೂ ಹಾಂ
ಆವಾಗಿಂದ ನಡೆದು ಬಂತು.
ಅಂದ್ರೆ ಅದನ್ನ ಹಾರ ಏನದು ಹಾಕಿದ್ದವರು?
ಹೌದು, ಸರಿ
ಯಾವ ಲಿಂಗ ಅವ್ರ ಕತ್ತಲ್ಲಿದ್ದ ಲಿಂಗ ತೆಗೆದು
ಲಿಂಗ ಲಿಂಗ ಹಾಕ್ದಾಗಿಂದ ತಿನ್ನಲ್ಲ.
ಸರಿ, ಆಯ್ತು, ಹೇಳ್ತೀನಿ.
ಹಿಂದ್ಲಿಂದ ಹೋಗಿ ಅವ ಇದು ಹಳೆಯವರಮ್ಮಂಗೆ ಹಾಕ್ಕೊಟ್ರು.
ಹಾ. ಆವಾಗಿಂದ ಹೆಣ ತಿನ್ನೋದ್ ಬಿಟ್ಟಿದ್ದು.
ಆವಾಗಿಂದ ಹೆಣ ತಿನ್ನೋದು ಬಿಟ್ಟಿದ್ದು.
ಓಕೆ.
ಬೇಡ ಬೇಡ ಅಂತ ಇದು ಪಸ್ರಾಡಿದ್ದೆಲ್ಲ ಪಾದ ಎಲ್ಲ ಹಂಗಂಗೆ ಇಳ್ದುಬಿಟ್ಟಿದ್ವಂತೆ. ಪಾದಗಳು ನನಗೆ ಬೇಡ, ನಿಮಗೆ ಬೇಡ ಅಂತ ಇಬ್ಬರು ಹೊಡೆದಾಡುವಾಗ ಪಾದ ಎಲ್ಲ ಹಂಗಂಗೆ ಹೆಂಗೆ ಹೆಂಗೆ ಹಾಕಿದ್ರು, ಕಾಲು ಹಂಗಂಗೆ ಇಟ್ಕೊಂಡು
ಹಾ. ಹಾ. ಈಗ್ಲೂ ಆಯ್ತಾ ಅದೆಲ್ಲ?
ಅಲ್ಲಿ ಹೊಡೆದಾಕಿ ಎಲ್ಲ ಒಡ್ರುಗಳೆಲ್ಲ ಸತ್ತೋದ್ರು.
ಲಾಸ್ಟ್ ಟೈಮು ಒಂದ್ಸಲ ಈಗೇನೋ ದೇವರು ಬೀಳ್ತು, ಓಕೆ, ಇದು ಹೋಯ್ತು. ಹೋದ ಸಲ ದೇವ್ರು ಬಿದ್ದಿತ್ತಲ್ಲ, ಆಗ ಒಂದು ಇನ್ನೂರು ಇನ್ನೂರೈವತ್ತು ಜನ ಸತ್ತೋಗ್ಬಿಟ್ರು ಒಂದು ವರ್ಷದ ಒಳಗಡೆನೆ.
ಹ್ಞೂ ಹ್ಞೂ ಹೌದಾ?
ಹಳೆ ತಲೆಗಳೆಲ್ಲ ಉದುರೋಗ್ಬಿಟ್ಟಿದ್ದವು ಪೂರ್ತಿ ಅವತ್ತು ಒಂದು ವರ್ಷದೊಳಗಡೆನೆ.
ಹಾಂ ಹಾಂ
ಆ ಗುಡ್ಡಪ್ಪನ ನೀರು ಹಿಡ್ಕೊಂಡು ಎಲ್ಲ ಸತ್ತೋದ್ರು, ಇಬ್ರು ಗುಡ್ಡಪ್ತಿರು.
ಹಾಂ
ಅದಕ್ಕೆ ಹೋಮ ಹವನಗಳೆಲ್ಲ ಮಾಡಿಸಿದ್ರು.
ಹ್ಞೂ. ಆ ಬಂಡಿಗುಡ್ಡೆಯಲ್ಲಿ ಹಳವರಮ್ಮನು ಬಿಸಲಮ್ಮ ಅಕ್ಕ ತಂಗಿದಿರಂತೆ.
ಹಾಂ
ಬೀಸ್ನಳಮ್ಮ.
ಹ್ಞೂ, ಹಳವರಮ್ಮ ಬಿಸಲಮ್ಮ ಅಕ್ಕ ತಂಗಿದಿರಂತೆ.
ಹ್ಮ್.
ಹಳವರಮ್ಮ ಹೆಣ ತಿಂತಿರ್ಲಿಲ್ಲ.
ಹಾಂ, ಅದೇ ಯಾವಾಗ ಕೊಡೋಕ್ಕಾಗುತ್ತೆ ಅಂತ.
ಹಳವರಮ್ಮ ಹೆಣ ತಿನ್ನೋಳು, ಇನ್ನು ಬಂದರೆ ಬಿಟ್ಟಳ ನನ್ನ ಗಂಡ ನನ್ನ ಮಕ್ಕಳು ತಿಂದಾಕ್ಬಿಡ್ತಾಳೆ ಅಂತ, ತಿಂದಾಕ್ಬಿಡ್ತಾಳೆ ನಮ್ಮ ಅಕ್ಕ ಬಂದರೆ ಇನ್ನು ಅಂತಂದ್ಬಿಟ್ಟು ಚಾಪೆ ಮುದ್ರಿ ಮುದ್ರಿ ಹಂಗಂಗೆ ಮುಚ್ಚಿಕ್ಕಿದ್ಲಂತೆ.
ನೀನು ಯಾವುದಾದ್ರೂ ಓಕೆ ಕಣೋ, ಒಟ್ಟಿನಲ್ಲಿ ಒಟ್ಟಿನಲ್ಲಿ ಹತ್ತು ಕೆ ಜಿ ಬೇಕಷ್ಟೆ. ಹಾಂ
ನಮ್ಮ ಅಕ್ಕ ಬರ್ತಾವಳೆ,
ಹಾಂ,
ಹ್ಮ್.
ಇನ್ನು ರಾಕ್ಷಸ ಅಲ್ವಾ, ತಿಂದಾಕ್ಬಿಡ್ತಾಳೆ ಅಂದ್ಬಿಟ್ಟು ಚಾಪೆ ಮುದ್ರಿ ಮುದ್ರಿ ನೀ ಚಾಪೆ ಹೆಂಗಾಯ್ತು ಹಂಗಂಗೆ ನಿಲ್ಲಿಸ್ಬಿಟ್ಲಂತೆ.
ಸರಿ ಆಯಿತು, ನೋಡು ಎಷ್ಟಾಗುತ್ತೆ ಅಷ್ಟು ಕೊಡು ಅಂತ.
ಹ್ಮ್.
ಆ ಮೂಲೆಯಲ್ಲಿ ಆ ಮೂಲೆಯಲ್ಲಿ ಒಂದು ಈ ಮೂಲೆಯಲ್ಲಿ ಒಂದು ಗಂಡ ಮಕ್ಕಳನ್ನೆಲ್ಲ ನಿಲ್ಲಿಸ್ಬಿಟ್ಲಂತೆ ನಿಲ್ಲಿಸ್ಬಿಟ್ಲಂತೆ.
ನಾನಿವತ್ತು ದುರ್ಗ ಬರ್ತಾ ಇದ್ದೆ, ಅದಕ್ಕೇನೆ ಫೋನ್ ಮಾಡಿದೆ.
ಆಮೇಲೆ ತಿರ್ಗಾ ಹಳೆಯವರಮ್ಮ ಹೋದ್ಲಂತೆ.
ಸರಿ ಆಯಿತು.
ಎಲ್ಲೇ ಯಾರೂ ಇಲ್ಲ, ಎಲ್ಲೋದ್ರು ಹುಡುಗರು ಯಜಮಾನ್ರು ಎಲ್ಲೋದ್ರು ಅಂತ ಕೇಳಿದ್ರಂತೆ. ಎಲ್ಲೋ ಹೋಗೋರು ಕಣಕ್ಕ, ಅಲ್ಲಿ ಹೋಗೋರು ಎಲ್ಲಿ ಹೋಗೋರು ಅಂತ ಸುಳ್ಳು ಹೇಳೋದು.
ಹಾ.
ನಾವು ಹಿಂಗೆ ಸುಳ್ಳು ಹೇಳೋದಲ್ಲ, ಇವ್ರಿಗೆ ಗೊತ್ತಾಯಿತು ದೇವರಲ್ವಾ.
ಹ್ಮ್.
ಆಮೇಲೆ ಎಲ್ಲೆಲ್ಲಿ ನಿಂತಿದ್ರು ಅಲ್ಲಲ್ಲೇ ಶಾಪ ಹಾಕ್ಬಿಟ್ಲಂತೆ, ಅವರು ಹಂಗೆ ಈ ಕಲ್ಲಾಗಲಿ ಅಂತ.
ಕಲ್ಲಾಗ್ಬಿಟ್ರ? ಹಾ ಹಾ.
ಆಮ್ಯಾಗ ಶಾಪ ಹಾಕ್ಬಿಟ್ಲಂತೆ. ತಿರ್ಗಾ ಇವಳು ವರ್ಷ ತನಕ ಇದ್ದು ವಾಪಸ್ ಬಂದ್ಲಂತೆ.
ಹಾ.
ಈಗ ಕೆರೆ ಏರಿ ಮೇಲೆ ಬಂದ್ಲಂತೆ.
ಹ್ಮ್.
ಆವಾಗ ಅವಾಗ ಚಾಪೆ ತೆಗಿತಾಳಂತೆ, ಎಲ್ಲೆಲ್ಲಿ ನಿಂತಿದ್ರು ಅಲ್ಲೆಲ್ಲ ಕಲ್ಲಾಗ್ಬಿಟ್ಟಿದ್ವಂತೆ.
ಹಾ.
ತಿರ್ಗಾ ಓಡಿ ಬಂದು ಬಂದು ಓಡಿ ಬಂದು ಅಕ್ಕನ ಕಾಲು ಕಟ್ಕೊಂಡ್ಲಂತೆ.
ಹ್ಮ್.
ಕಾಲು ಕಟ್ಕೊಂಡಾಗ ನನಗೆ ಸುಳ್ಳು ಹೇಳ್ದೆ ಅನ್ಭೋಗಿಸ್ಕೊ ಹೋಗು ಅಂದ್ಲು.
ಹ್ಮ್.
ಇಲ್ಲ ಅಕ್ಕ, ನನ್ನ ಗಂಡ ಮಕ್ಳು ನಂಗೆ ಬೇಕೇ ಬೇಕು ಅಂತ ಕಾಲು ಕಟ್ಕೊಂಡು ಕೈ ಮುಕ್ಕೊಂಡು ತೆಪ್ಪಾಯಿತು ಅಂತ ಅವಾಗ ಎಲ್ಲ ಕೇಳ್ಕೊಂಡಿದ್ದಕ್ಕೆ ಆವಾಗ ತಿರ್ಗಾ ಕೊಟ್ಲಂತೆ, ವರ ಕೊಟ್ಲು ಹಲವರಮ್ಮ. ಅದಕ್ಕೆ ನನಗೇನು ಕೊಡ್ತೀಯ ನೀನು ಅಂತ ಕೇಳಿದ್ದಕ್ಕೆ ಮುಂಗೊಂಡ ಕೊಡ್ತೀನಿ ಮುಂಗೊಂಡ ಕೊಡ್ತೀನಿ ಅಂತಂತೆ ಹಳವರಮ್ಮ.
ಏನು ಅಂದ್ರೆ?
ಮುಂಗೊಂಡ ಮುಂಗೊಂಡ ಕೊಂಡಾಯೋದು.
ಅವ್ರು ಕೊಂಡಾಯೋದು ಬ ಮುಂಚೆ ಇವ್ರು ಮಾಡು ಇವ್ರಾಯ್ತು.
ಹಾ ಹಾ, ಹಂಗೆ.
ಮುಂಗೊಂಡಕ್ಕೆ ಅವಳೇ ಫಸ್ಟು, ಅವಳು ಆದಮೇಲೆ ಹಳರಮ್ಮ
ಹಲೋ
ಕೊಂಡಾಯೋದು.
ಹಲೋ,
ಹಂಗೆ ಅಕ್ಕ ತಂಗಿದ್ರಲ್ಲಿ ಇಲ್ಲಿ
ಹೌದು, ಇನ್ನೊಂದು ಅರ್ಧ ಗಂಟೆಗೆ ಬರ್ತೀನಿ ನಾನು.
ಅಕ್ಕ ತಂಗಿದ್ರಲ್ಲೂ ಇದು ವಾದ.
ಅದು ದುರ್ಗಕ್ಕೆ
ಯಾಕಮ್ಮ?
ಸೊ ಫ್ರೆಂಡ್ಸ್, ಕೇಳಿದ್ರಲ್ಲ ಕತೆನ. ಕತೆ ಕೇಳಿ ಹೆಂಗೆ ಅನಿಸ್ತು ಅಂದರೆ ಮೈಯೆಲ್ಲ ಜುಮ್ ಅನ್ನಿಸ್ತು, ಹಾಗೂ ಈ ಥರ ಎಲ್ಲ ನಡೀತಿತ್ತಾ ಅಂತ. ಈಗ ಕತೆ ಕೇಳ್ತಾ ನಾವು ದೇವಸ್ಥಾನನ ರೀಚ್ ಆದ್ವಿ. ಯಾವ ದೇವಸ್ಥಾನ ಅಂದರೆ ಕೊಲ್ಲಾಪುರದಮ್ಮ ಪಟ್ಲದಮ್ಮ ಕೆಂಚನಹಳ್ಳಿಲಿ ಇದೆ. ಈ ದೇವಸ್ಥಾನ ರೀಚ್ ಆದ್ವಿ. ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಇನ್ನು ದೇವಸ್ಥಾನದ್ದು. ಅದಕ್ಕೋಸ್ಕರ ಚಿಕ್ಕದಾಗಿ ಪುಟ್ಟದಾಗಿ ಪಕ್ಕದಲ್ಲೇ ಇನ್ನೊಂದು ಚಿಕ್ಕದಾಗಿ ದೇವಸ್ಥಾನ ಕಟ್ಟಿದ್ದಾರೆ. ಬ ಬೇರೆ ಬೇರೆ ಕಡೆಯಿಂದ ಬಂದಿರೋ ಭಕ್ತಾದಿಗಳಿಗೆ ಬೇಜಾರಾಗಬಾರ್ದು, ಪೂಜೆನ ಮಾಡ್ಕೊಂಡು ಹೋಗಲಿ ಅಂತ ಮಾಡಿದ್ದಾರೆ. ಇಲ್ಲಿ ನಾವು ಹೋಗ್ಬೇಕಾದ್ರೆ ಸ್ವಲ್ಪ ಮಳೆ ಜೋರಾಗಿ ಬಂದ್ಬಿಡ್ತು. ನಾನು ಅಮ್ಮ ಸ್ವಲ್ಪ ನೆಂದುಬಿಟ್ವಿ. ಅರೆ ಪಾಪು ಅಪ್ಪ ಅಮ್ಮ ಅಪ್ಪ ಮತ್ತು ನನ್ನ ಹಸ್ಬೆಂಡ್ ನೆನೆಲಿಲ್ಲ. ಇದೇ ನೋಡಿ ಚಿಕ್ಕದಾಗಿ ಮಾಡಿರೋದು. ನಾನು ಸಹ ಹೋಗಿರಲಿಲ್ಲ ಈ ದೇವಸ್ಥಾನಕ್ಕೆ ಆಫ್ಟರ್ ಡೆಲಿವರಿ. ಈಗ ಹೋಗಿದ್ವಿ, ಅಂದರೆ ಒಂದೂವರೆ ವರ್ಷ ಆಯಿತು ನಾವು ಹೋಗಿ. ನಾನು ಪ್ರೆಗ್ನೆಂಟ್ ಇದ್ದಾಗಿಂದನೂ ಹೋಗಿರಲಿಲ್ಲ. ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ ದೇವಸ್ಥಾನ. ಅವರು ಮಾತಾಡೋದಾಗಲಿ ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡ್ಕೊ ಮಾತಾಡ್ತಾರೆ ಮಾತಾಡೋದು ಬೇಕಾದ್ರೂ. ಮತ್ತು ಪೂಜೆನೂ ಸಹ ಅಷ್ಟೇ ತುಂಬ ನಿಧಾನವಾಗಿ, ಯಾರೇ ಹೋದ್ರೂ ಸಹ ಭೇದ ಭಾವ ಇಲ್ದರೆ ನಿಧಾನಕ್ಕೆ ಪೂಜೆನ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿ ಒಂದು ಹತ್ತು ಒಂದು ಇಪ್ಪತ್ತು ನಿಮಿಷ ಒಬ್ರಿಗೇ ಸಹ ಪೂಜೆ ಮಾಡಿಕೊಡ್ತಾರೆ. ಎಲ್ಲನೂ ನಾವು ಪೂಜೆ ಆದ ನಂತರ ನಾವು ಈ ದೇವಸ್ಥಾನನ ಪ್ರದಕ್ಷಿಣೆ ಹಾಕ್ಬಿಟ್ಟು ಬಂದ್ವಿ.
ಜಯರಾಮ್ ನಮ್ಮ ಯಾರು ಎಲ್ಲಿ ಬರ್ತಾರಲ್ಲ.
ಇಲ್ಲಿ ಇನ್ನೊಂದೇನಪ್ಪ ಅಂತಂದರೆ, ಇಲ್ಲಿ ಪೂಜೆ ಮಾಡ್ತಾರಲ್ಲ, ಪೂಜೆ ಮಾಡಿದ ನಂತರ ನಮಗೆ ಊದ್ಗಡ್ಡಿನ ಕೊಡ್ತಾರೆ. ಅಂದರೆ ನಾವು ತೊಗೊಂಡೋಗಿರೋ ಗಂಧದ ಕಡ್ಡಿನ ಕೊಡ್ತಾರೆ ಕೈಗೆ, ನೀವೆರಡು ನೀವೆರಡು ಹಚ್ಕೊಂಡು ಬನ್ನಿ ಅಂತ. ಸೊ ನಾವು ಹಚ್ಬಿಟ್ಟು ದೇವಸ್ಥಾನನ ಪ್ರದಕ್ಷಿಣೆ ಹಾಕ್ಬಿಟ್ಟು ಬಂದ್ವಿ. ಇದು ತುಂಬ ನಾವು ಒಂದು ಇಪ್ಪತ್ತೈದು ವರ್ಷದಿಂದನೂ ಈ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ತುಂಬ ಪವರ್ಫುಲ್ ದೇವರು. ನೀವು ಇನ್ನೊಂದು ಸಲ ಯಾವಾಗಾದರೂ ಹೋದಾಗ ಫುಲ್ಲು ಡೀಟೇಲಾಗಿ ಇದ್ರ ಈ ದೇವಸ್ಥಾನದ ಬಗ್ಗೆ ಹೇಳ್ತೀನಿ. ನೋಡಿ, ಗಂಧದ ಕಡ್ಡಿ ಕೊಟ್ಟಿದ್ದಾರಲ್ಲ, ಈಗ ನಾನು ಆ ದೇವಸ್ಥಾನನ ಪ್ರದಕ್ಷಿಣೆ ಹಾಕ್ತಾಯಿದ್ದೀನಿ. ಈ ದೇವಸ್ಥಾನದ ಇನ್ನೊಂದು ಏನಪ್ಪ ಅಂದರೆ, ಒಬ್ಬರು ಅಂಕಲ್ ಇದ್ದಾರೆ. ಆ ಅಂಕಲ್ ಮೇಲೆ ಆ ದೇವರು ಬರುತ್ತೆ. ಅವರು ಏನೇನು ನಡೆಯುತ್ತೆ ಮುಂದೆ ಅಂತೆಲ್ಲ ಪ್ರತಿಯೊಂದು ಸಹ ಹೇಳ್ತಾರೆ. ಪೂಜೆ ಆಗಲಿ ಜಾತ್ರೆ ಆಗಲಿ ಎಲ್ಲನೂ ತುಂಬ ಚೆನ್ನಾಗಿ ನಡೆಯುತ್ತೆ ಈ ದೇವಸ್ಥಾನದಲ್ಲಿ. ಇಲ್ಲಿ ತುಂಬಾ ಸೆಲೆಬ್ರಿಟಿಗಳು ಸಹ ಬರ್ತಾರೆ ದೇವಸ್ಥಾನಕ್ಕೆ. ಈ ಥರ ಎಲ್ಲ ಪೂಜೆ ಆದಮೇಲೆ ನಾವು ಪ್ರದಕ್ಷಿಣೆ ಎಲ್ಲ ಹಾಕಿದ್ಮೇಲೆ ಹೊರಗಡೆ ಬಂದ್ವಿ. ಇಲ್ಲಿ ದಾಸೋಹನೂ ನಡೆಯುತ್ತೆ. ಇದು ನೋಡಿ ಕಲ್ಯಾಣ ಮಂಟಪ. ಇದು ಒಂದೇ ಸಲಿಗೆ ಎರಡು ಮದುವೆ ಮಾಡ್ಬೋದು, ಅಷ್ಟು ತುಂಬ ದೊಡ್ಡದು ಕಲ್ಯಾಣ ಮಂಟಪ. ಮದುವೆ ಎಲ್ಲ ಇಲ್ಲಿ ನಡೆಯುತ್ತೆ, ಫಂಕ್ಷನ್ಸ್ಗಳು ಅಷ್ಟೇ ನಡೀತವೆ ಇಲ್ಲಿ. ಸೊ ಈಗ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಸದ್ಯಕ್ಕೆ ಯಾವುದೇ ಫಂಕ್ಷನ್ಸ್ಗಳು ಇಲ್ಲಿ ನಡೀತಾ ಇಲ್ಲ. ನೋಡಿ, ಇದೆಲ್ಲ ಕನ್ಸ್ಟ್ರಕ್ಷನ್ ಸುತ್ತಮುತ್ತ ಎಲ್ಲ ನಡೀತಾ ಇದೆ. ಇಲ್ಲಿ ಭಕ್ತಾದಿಗಳು ಬಂದು ಇರೋದಕ್ಕೂ ಸಹ ಜಾಗ ಇದೆ. ಸ್ನಾನಕ್ಕಾಗಲಿ ಅಥವಾ ಒಂದಿನ ಇದ್ದು ಬೆಳಗ್ಗೆ ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ ಅನ್ನೋದಕ್ಕಾಗಲಿ ಎಲ್ಲದಕ್ಕೂ ಇಲ್ಲಿ ಹಸುಗಳು, ಆಮೇಲೆ ಭಕ್ತಾದಿಗಳು ಕೊಟ್ಟಿರೋ ಅಂಥ ಕಾಯಿ ಆಗಿರ್ಬೋದು ಅಥವಾ ಅಕ್ಕಿ, ಅವರು ಭಕ್ತಿಯಿಂದ ಏನು ಕೊಟ್ರು ಅದನ್ನು ಇಡೋದಕ್ಕೆ ಅಂತಲೇ ಸಪ್ರೇಟಾಗಿ ಒಂದೊಂದು ರೂಮ್ ಇದ್ದಾವೆ. ತುಂಬಾ ದೊಡ್ಡ ದೇವಸ್ಥಾನ.
ಫೋಟೋ ಕ್ಯಾಮ್ರಾ ಹಾಕಿ.
ಅಮ್ಮಂದು ಅಷ್ಟೇ ಮಹಿಮೆನೂ ತುಂಬ ದೊಡ್ಡದಾಗಿದೆ. ನಾವು ತುಂಬಾ ನಂಬ್ತೀವಿ ಈ ದೇವ್ರನ್ನ.
ಸ್ವಲ್ಪ ಹಿಂಗೆ ಮಾಡಿ ವಿಡಿಯೋ ವಿಡಿಯೋ ಎಲ್ಲ ಮಾತಾಡೋದು.
ಈ ರೀತಿ ಪೂಜೆ ಎಲ್ಲ ಆದಮೇಲೆ ನಾವು ಹಳೆ ಊರಮ್ಮನ ದೇವಸ್ಥಾನಕ್ಕೆ ಹೊರಟ್ವಿ. ಇಲ್ಲಿ ಇದು ನೋಡಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ದೇವಸ್ಥಾನದ್ದು.
ಬಾಯ್ ಮಾಡಿ. ಅದು ಮಾಡಿದ್ದೀನಿ.
ಈಗ ಹಳೆ ಊರಮ್ಮನ ದೇವಸ್ಥಾನಕ್ಕೆ ಹೊರಟ್ವಲ್ಲ, ಇಲ್ಲಿ ಹೋಗ್ಬೇಕಾದ್ರೆ ನೋಡಿ ಇದು ಹಳೆ ಊರಮ್ಮನ ದೇವಸ್ಥಾನ.
ಹ್ಞೂ.
ಇಲ್ಲಿ ನಾವು ಇಲ್ಲಿ ಈ ದೇವಸ್ಥಾನಕ್ಕೆ ಬರ್ಬೇಕಾದ್ರೂ ಮಳೆ ಬಂದ್ಬಿಡ್ತು. ನಾವು ಮಳೇಲಿ ನೆಂದಂಗೆ ಆಯಿತು ಆಲ್ಮೋಸ್ಟು. ಅಷ್ಟು ಜೋರಾಗಿ ಮಳೆ ಬರ್ತಿತ್ತು ಏನೋ ಅವತ್ತು, ತುಂಬ ಅಂದರೆ ತುಂಬ ಮಳೆ. ನಾವು ಇಲ್ಲೂ ಹರಕೆ ಇಟ್ಕೊಂಡಿದ್ರಿಂದ ಸೀರೆ ಮತ್ತು ಪೂಜೆ ಸಾಮಗ್ರಿಗಳನ್ನೆಲ್ಲ ಕೊಟ್ಟಿದ್ವಿ. ಇಲ್ಲಿ ಅರ್ಚಕರು ಚೆನ್ನಾಗಿ ಮಾಡಿಕೊಟ್ರು ಪೂಜೆನ. ನಮ್ಮ ಪಾಪು ಅಂತೂ ದೇವಸ್ಥಾನದಲ್ಲಿ ಕುತ್ಕೊಂಡ್ಬಿಟ್ರೆ, ಆ ದೇವ್ರನ್ನ ನೋಡ್ಬಿಟ್ರೆ ಅಮ್ಮ ಅಮ್ಮ ಬಾ ಬಾ ಅಂತ ಕರೀತಾ ಇರ್ತಾನೆ. ಒಂಥರ ತುಂಬ ಚೆನ್ನಾಗಿರುತ್ತೆ ಎಲ್ಲರೂ ಹೊರಗಡೆ ಹೋದಾಗ, ಈ ಥರ ಫ್ಯಾಮಿಲಿ ಜೊತೆ ಹೋದಾಗಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಇಲ್ಲಿಂದ ಇನ್ನೊಂದು ಏನು ಹೇಳಬೇಕು ಅಂದರೆ, ಇಲ್ಲೂ ಸಹ ಇಲ್ಲಿ ಮಂಗಳವಾರ ಶುಕ್ರವಾರ ದಾಸೋಹ ನಡೆಯುತ್ತೆ. ಇಲ್ಲಿ ಪೂಜೆ ಎಲ್ಲ ಆದಮೇಲೆ ಅವರು ಬಳೆ ಮತ್ತು ಕುಂಕುಮ ಕೊಡ್ತಾರೆ. ನಾವು ಕುಂಕುಮ ಇಟ್ಕೊಂಡು ಬಳೆ ಎತ್ಕೊಂಡು ಹಾಕ್ಕೊಂಡು ಕೂತ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ಇದು ನೋಡಿ ದೇವಸ್ಥಾನದ ಫುಲ್ಲು ಲುಕ್ಕು, ತುಂಬ ಚೆನ್ನಾಗಿದೆ ಕನ್ಸ್ಟ್ರಕ್ಷನ್ ಎಲ್ಲ. ಮತ್ತು ಏನಾದರೂ ಜಾತ್ರೆ ಆಗಲಿ ವಾರದ ದಿನ ಆಗಲಿ ಬಂದುಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಡೆಕೋರೇಷನ್ ನೋಡೋದಕ್ಕಂತೂ ಎರಡು ಕಣ್ಣು ಸಾಲಲ್ಲ. ದೇವರು ಅಷ್ಟು ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ನೋಡೋದಕ್ಕೆ ಅಷ್ಟು ತುಂಬ ಖುಷಿ ಆಗುತ್ತೆ. ಇನ್ನೆಲ್ಲ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ರಿಟರ್ನ್ ಹೊರಟ್ವಿ. ಅದು ಬರಬೇಕಾದ್ರೆ ಅಂತೂ ತುಂಬಾ ಚೆನ್ನಾಗಿತ್ತು. ಈ ವೆದರ್ ಅಂತೂ ತುಂಬ ಕೂಲಾಗಿತ್ತು ಅವತ್ತು, ಮಳೆ ಬೇರೆ ಬರ್ತಿತ್ತಲ್ಲ, ತುಂಬಾ ಚೆನ್ನಾಗಿತ್ತು. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ, ಮತ್ತು ಇನ್ನೂ ಯಾರಾದ್ರು ವಿಡಿಯೋ ನೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ದಿರೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ.